ಹಾಯ್ ಫ್ರೆಂಡ್ಸ್, ನಾನು ನಮ್ಮ ಮನೆಯವರು ತಿರುಮಲಗೆ ಹೊರಟಿದ್ದೀವಿ.
ತಿರುಮಲಗೆ ಹೋಗೋ ಮುಂಚೆ ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಏನಪ್ಪ ಅಂದರೆ, ತಿರುಪತಿ ದೇವರಿಗೆ ಗೋವಿಂದ ಅಂತ ಯಾಕೆ ಕರೆಯುತ್ತಾರೆ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಕರೆಕ್ಟಾಗಿ ಉತ್ತರ ಕೊಟ್ಟವ್ರಿಗೆ ಐದು ಜನಕ್ಕೆ ಗಿಫ್ಟ್ ಕೂಡ ಇದೆ.
ನಾವಿವಾಗ K S R T C ಬಸ್ಸಲ್ಲಿ ಹೊರಟಿದ್ದೀವಿ, ನಾನು ನಮ್ಮ ಮನೆಯವರು.
ಈ ವಿಡಿಯೋ ಕೊನೆವರೆಗೂ ಮಿಸ್ ಮಾಡದೆ ನೋಡಿ.
ರಾತ್ರಿ ಟೈಮಲ್ಲಿ ಲೈಟಿಂಗ್ಸ್ ಹಾಕಿರೋದ್ರಿಂದ ವಿಧಾನಸೌಧ ತುಂಬ ಸುಂದರವಾಗಿ ಕಾಣಿಸುತ್ತೆ. ವಿಡಿಯೋ ಮಾಡೋಷ್ಟ್ರಲ್ಲಿ ಬಸ್ ಪಾಸ್ ಆಗೋಯ್ತು. ಅಂತೂ ಇಂತೂ ತಿರುಪತಿಗೆ ಬಂದ್ವಿ. ಇವಾಗ ಟೈಮ್ ಬಂದು ಬೆಳಗಿನ ಜಾವ ನಾಲ್ಕೂವರೆ ಆಗಿದೆ. ಅಲ್ಲಿಂದ ಆಟೋ ತೊಗೊಂಡು ಶ್ರೀವಾರಿ ಪಾದ ಕಡೆ ಹೊರಟಿದ್ದೀವಿ. ಬೆಳಗಿನ ಜಾವ ನಾಲ್ಕೂವರೆಗೆ ಎಷ್ಟು ಟ್ರಾಫಿಕ್ ಜಾಮ್ ಇದೆ ಅಂತ ನೋಡ್ತಿರ್ಬೋದು. ಎಲ್ಲ ಆಟೋ ಡ್ರೈವರ್ಸ್ ತುಂಬ ಹರಸಾಹಸ ಮಾಡ್ತಿದ್ದಾರೆ. ನಮಗೋಸ್ಕರ ಎಷ್ಟು ಕಷ್ಟಪಡ್ತಾರಲ್ಲ ಆಟೋ ಡ್ರೈವರ್ಸು. ಕೊನೆಗೂ ಟೂ ಅವರ್ಸ್ ಆದಮೇಲೆ ಶ್ರೀವಾರಿ ಪಾದಕ್ಕೆ ಬಂದ್ವಿ. ಬಂದು ಜನ ನೋಡಿದ ಮೇಲಂತೂ ಟಿಕೆಟ್ ಸಿಗುತ್ತೋ ಸಿಗಲ್ವೋ ಅಂದ್ಕೊಂಡಿದ್ವಿ ನಾವು. ನೋಡ್ತಿರ್ಬೋದು ಎಷ್ಟು ಕ್ರೌಡ್ ಇದೆ ಅಂತ.
ಲಗೇಜ್ ಎಲ್ಲ ಲಗೇಜ್ ರೂಮ್ಗೆ ಹಾಕ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಫೈನಲಿ ಆ ದೇವ್ರ ಕೃಪೆಯಿಂದ ನಮಗೆ ಟಿಕೆಟ್ ಸಿಕ್ತು ಸೇಮ್ ಡೇ ಮಧ್ಯಾಹ್ನ ಮೂರು ಗಂಟೆಗೆ.
ಟಿಕೆಟ್ ತೊಗೊಂಡು ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ದರ್ಶನ ಟಿಕೆಟ್ ಸಿಕ್ಕಿದೆ ಮೂರು ಗಂಟೆಗೆ. ಇವಾಗ ಬೆಟ್ಟ ಹತ್ತದೆ. ಜೈ. ಇವಾಗ ವಿಡಿಯೋ ಮಾಡ್ತಿದ್ರು, ಅದಕ್ಕೆ ವಯಸ್ಸಾದ ತಾತ ಅಜ್ಜಿನೇ ಹತ್ತುತ್ತಾರೆ, ನಮ್ದೇನು ಕಮ್ಮಿ ಅಂತ ಹೇಳಿದೆ.
ಮಂಟಪ ರೆಸ್ಟ್ ಮಾಡೋದಕ್ಕಂತ ಮಂಟಪ ಇದೆ, ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದೀವಿ. ನೋಡ್ಬೋದು ನೀವು ಹೇಗಿದೆ ಮಂಟಪ ಅಂತ. ಇಬ್ಬರು ಫುಲ್ಲು ಸುಸ್ತಾಗೋಗಿದ್ದೀವಿ, ಅದಕ್ಕೆ ವಾಯ್ಸ್ ಒಂಥರ ಇದೆ.
ರೆಸ್ಟ್ ಮಾಡಕ್ ಕುಂತಿದೀವಿ, ಹತ್ತೇ ಬಿಡಲ್ಲ ಇವತ್ತು. ಎಷ್ಟು ಸೀಟ್ ಬಂದಿದ್ದೀರಾ ಅಂದೆ?
ನಾವಾ ಏಳೇ ಜನ,
ಹಾಂ, ಏಳೇ ಜನ.
ದೊಡ್ಡ ಮಗಳು, ತಾಯಿ ತಂದೆ.
ಹಾಂ, ಹೌದಾ? ಆವಾಗಲೇ ಸಿಕ್ಕಿದ್ರು, ಅಲ್ಲೇ ಮಾತಾಡ್ಸ್ಕೊಂಡ್ ಬಂದಿದ್ರು.
ಅವ್ರಿಗೆ ಹತ್ತು ನಿಧಾನ.
ಎಷ್ಟು ಸುಸ್ತಾಗಿ ಮಲಗಿದ್ದಾರೆ ಅಂತಲೂ ನೀವು ನೋಡ್ಬೋದು.
ಅಲ್ಲಿ ಕಲ್ಲೆಲ್ಲ ನೋಡ್ಬೋದು. ತುಂಬ ಏಜ್ ಆದವರು, ಮಕ್ಕಳು, ಎಲ್ಲ ಏಜ್ನವರು ಬೆಟ್ಟ ಹತ್ತೋದನ್ನ ನೀವು ನೋಡ್ಬೋದು. ಬಟ್ ಒಂದಂತೂ ನಿಜ, ಮನಸ್ಸಲ್ಲಿ ನೀವು ಏನೇ ಅಂದ್ಕೊಂಡು ಬಂದಿದ್ದರೂ ನೆರವೇರುತ್ತೆ ಇಲ್ಲಿ.
ನೋಡ್ಬೋದು ನೀವು, ಒಬ್ಬೊಬ್ರು ಭಕ್ತಿ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ಬರು ಪ್ರತಿಯೊಂದು ಮೆಟ್ಲಿಗೂ ಕರ್ಪೂರ ಹಚ್ಕೊಂಡು ಹೋಗ್ತಾರೆ. ಕರ್ಪೂರ ಹಚ್ಚಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ.
ಇನ್ನು ಕೆಲವರು ಪ್ರತಿಯೊಂದು ಮೆಟ್ಲಿಗೂ ಅರ್ಶಿನ ಕುಂಕುಮ ಹಚ್ಕೊಂಡು ಹೋಗ್ತಾರೆ. ಅಲ್ಲಲ್ಲಿ ನಮಗೆ ಎನರ್ಜಿ ತುಂಬಕ್ಕಂತ ಮಜ್ಜಿಗೆ, ಜ್ಯೂಸ್, ಚುರುಮುರಿ, ಬಿಸ್ಕೆಟ್ಸ್ ಎಲ್ಲ ಥರದ್ದು ಸಿಗುತ್ತೆ.
ಇವಾಗ ಸಾವಿರ ಮೆಟ್ಲ ಹತ್ರ ಇದ್ದೀವಿ, ನಾನು ನನ್ನ ಹೆಂಡತಿ.
ಕೊನೆಗೂ ನಾವು ಬೆಟ್ಟ ಹತ್ತಿದ್ವಿ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಒಟ್ಟು ಮೆಟ್ಲುಗಳು ಬಂದು ಎರಡು ಸಾವಿರದ ಮುನ್ನೂರ ಎಂಬತ್ತೆಂಟು ಮೆಟ್ಲುಗಳಿವೆ.
ನಾವು ಬೆಟ್ಟ ಹತ್ತಿದ್ದಾಯ್ತು.
ಅಲ್ಲಿಂದ ಲಗೇಜ್ ತೊಗೊಂಡು ಫ್ರೀ ಬಸ್ ಹತ್ತಕ್ಕಂತ ಹೋಗ್ತಾ ಇದ್ದೀವಿ. ಬಸ್ ಅಂತೂ ಫುಲ್ ರಶೋ ರಶ್ಶು ನೋಡ್ತಿರ್ಬೋದು ನೀವು. ಅಂತೂ ಸಾಹಸ ಮಾಡಿ ಕಲ್ಯಾಣಿಗೆ ಬಂದ್ವಿ. ಇವಾಗ ಕಲ್ಯಾಣಿ ಕಡೆ ಹೊರಟಿದ್ದೀವಿ. ಕಲ್ಯಾಣಿಲಿ ಸ್ನಾನ ಮುಗಿಸ್ಕೊಂಡ್ವಿ. ಇವಾಗ ಊಟಕ್ಕಂತ ಹೋಗ್ತಾ ಇದ್ದೀವಿ. ಈಗ ಊಟ ಮುಗಿಸ್ಕೊಂಡು ಮೊದಲಿಗೆ ವರಸ್ವಾಮಿ ದರ್ಶನ ಮಾಡೋಕ್ಕಂತ ಹೋಗ್ತಾ ಇದ್ದೀವಿ.
ಫೈನಲಿ ನಾವು ಇವಾಗ ದರ್ಶನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಮುಗಿಸ್ಕೊಂಡು ನಿಮಗೆ ಮತ್ತೆ ಸಿಗ್ತೀನಿ.
ಇವಾಗ ತಿರುಪತಿ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಬಂದ್ವಿ. ನೈಟ್ ಟೈಮ್ ನೋಡ್ತಿರ್ಬೋದು, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ.
ಬಿಡಿ.
ಒಂದೇ ದಿನದಲ್ಲಿ ಬುಕ್ಕಿಂಗ್ ಇಲ್ಲದೆ ತಿರುಪತಿ ದರ್ಶನ ಮಾಡ್ಕೊಂಡು ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಆಯಿತು, ಅಂತೂ ಇಂತೂ ತಿರುಪತಿ ದರ್ಶನ ಆಯಿತು. ಇವಾಗ ಸ್ಟ್ರೈಟ್ ಬ್ಯಾಂಗ್ಳೂರ್ಗೆ ಹೊರ್ಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಭಕ್ತವತ್ಸಲ ಗೋವಿಂದ ಭಾಗವತ ಪ್ರಿಯ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ ನಿತ್ಯ ನಿರ್ಮಲ ಗೋವಿಂದ ನೀಲಮೇಘ ಶ್ಯಾಮ ಗೋವಿಂದ ಪುರಾಣ ಪುರುಷ ಗೋವಿಂದ ಪುಂಡರೀಕಾಕ್ಷ ಗೋವಿಂದ.